ನಮಸ್ತೆ ವಿದ್ಯಾರ್ಥಿಗಳೇ, ಇಂದಿನ ತರಗತಿಯಲ್ಲಿ ನಾವು ದ್ವಿತೀಯ ಭಾಷೆ ಕನ್ನಡ ಗದ್ಯ ಭಾಗ 1 ಒಣ ಮರದ ಗಿಳಿ ಅಂದರೆ ಇಲ್ಲಿ ಒಣ ಮರದಲ್ಲಿ ಗಿಳಿ ಏಕೆ ವಾಸ ಮಾಡುತ್ತಿತ್ತು ಅನ್ನೋದ್ರ ಬಗ್ಗೆ ತಿಳ್ಕೊಳ್ಳೋಣ. ಈ ಒಂದು ಗದ್ಯವನ್ನು ಬರೆದಿರುವವರು ಆರಾ ಮಿತ್ರ. ಇಲ್ಲಿ ನಿಮಗೆ ಪರೀಕ್ಷೆಯಲ್ಲಿ ಕವಿ ಪರಿಚಯವನ್ನು 3 ಅಂಕಗಳಿಗೆ ನೀಡಲಾಗುತ್ತದೆ. ಹಾಗಾಗಿ ಈ ಒಂದು ಕವಿ ಪರಿಚಯನೂ ಕೂಡ ಪ್ರಮುಖವಾಗಿರ್ತವೆ. ಹಾಗಾಗಿ ಇಲ್ಲಿ ಈ ಒಂದು ಒಣ ಮರದ ಗಿಳಿ ಅಂತಕ್ಕಂಥ ಗದ್ಯವನ್ನು ಬರೆದಿರೋರು ಆರಾ ಮಿತ್ರ. ಅವರ ಒಂದು ಪರಿಚಯವನ್ನು ಏನು ಮಾಡೋಣ, ತಿಳ್ಕೊಳ್ಳೋಣ. ಇಲ್ಲಿ ಕೃತಿಕಾರರ ಪರಿಚಯ. ಈ ಒಂದು ಒಣ ಮರದ ಗಿಳಿ ಅಂತಕ್ಕಂಥ ಈ ಒಂದು ಗದ್ಯವನ್ನು ಬರೆದಿರ್ತಕ್ಕಂಥವರು ಆರಾ ಮಿತ್ರ. ಇವರಿಗೂ ಇಲ್ಲಿ ಕೃತಿಕಾರರ ಪರಿಚಯ. ಕೃತಿಕಾರರಾಗಿರ್ತಕ್ಕಂಥ ಯಾರು? ಆರಾ ಮಿತ್ರ ಅವರ ಒಂದು ಪರಿಚಯವನ್ನು ಮಾಡಿಕೊಳ್ಳೋಣ. ಇಲ್ಲಿ ಆರಾ ಮಿತ್ರ 1935ರಲ್ಲಿ ಏನು ಮಾಡ್ತಾರೆ ಅಂದರೆ ಇವರು ಜನಿಸ್ತಾರೆ. ಇವರು ಮಂಡ್ಯ ಜಿಲ್ಲೆಯ ಅಕ್ಕಿ ಹೆಬ್ಬಾಳು ಎಂಬಲ್ಲಿ ಜನಿಸಿದರು. ನಮ್ಮ ಕರ್ನಾಟಕದ 31 ಜಿಲ್ಲೆಗಳಲ್ಲಿ ಒಂದಾದ ಮಂಡ್ಯ ಜಿಲ್ಲೆಯ ಒಂದು ಅಕ್ಕಿ ಹೆಬ್ಬಾಳಲ್ಲಿ ಜನಿಸಿದರು. ಇವರ ಪೂರ್ಣ ಹೆಸರು ಬಂದ್ಬಿಟ್ಟು ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಅಂತಕ್ಕಂಥದ್ದು. ಇವರ ಪೂರ್ಣ ಹೆಸರೇನು? ಅಕ್ಕಿ ಹೆಬ್ಬಾಳು ರಾಮಣ್ಣ ಮಿತ್ರ ಅಂತಕ್ಕಂಥದ್ದು. ಖ್ಯಾತ ವಾಗ್ಮಯಿಗಳಾದ ಇವರು ಚೆನ್ನಾಗಿ ವಾಗ್ಮಯಿಗಳಾಗಿರ್ತಕ್ಕಂಥವ್ರು. ವಾಗ್ಮಯಿಗಳಂದರೆ ಚೆನ್ನಾಗಿ ಮಾತನಾಡುವಂಥ ಒಂದು ಕಲೆಯನ್ನು ಹೊಂದಿರತಕ್ಕಂಥವ್ರು. ಇವರು ಕನ್ನಡದಲ್ಲಿ ಸ್ನಾತಕೋತ್ತರ ಶಿಕ್ಷಣವನ್ನು ಪಡೆದು, ಕನ್ನಡ ಭಾಷೆಯಲ್ಲಿ ಏನು ಮಾಡ್ತಾರೆ ಅಂದರೆ ಸ್ನಾತಕೋತ್ತರ ವೃತ್ತಿಪರ ಕೋರ್ಸನ್ನು, ಸ್ನಾತಕೋತ್ತರ ಶಿಕ್ಷಣವನ್ನು ಪಡೆದು ಉಪನ್ಯಾಸಕರಾಗಿ, ಬಳಿಕ ರೀಡರಾಗಿ, ಪ್ರೊಫೆಸರಾಗಿ, ಪ್ರಿನ್ಸಿಪಲರಾಗಿ ವಿವಿಧ ಕಡೆಗಳಲ್ಲಿ ಸೇವೆಯನ್ನು ಸಲ್ಲಿಸಿದರು. ಇವರು ಸಾಹಿತ್ಯ ಕ್ಷೇತ್ರಕ್ಕೆ ನೀಡಿದ ಕೊಡುಗೆಗೆ ಅನುಗುಣವಾಗಿ ಇವರಿಗೆ ಅನೇಕವಾದಂಥ ಒಂದು ಕೃತಿಗಳನ್ನು ಕೂಡ ಏನು ಮಾಡಿದ್ದಾರೆ ಅಂದರೆ ಬರೆದಿದ್ದಾರೆ. ಇವರು ಬರೆದಿರ್ತಕ್ಕಂಥ ಪ್ರಮುಖವಾದಂಥ ಒಂದು ಕೃತಿಗಳನ್ನು ನೋಡೋಣ ಬನ್ನಿ ಮಕ್ಕಳೇ. ಇವರ ಒಂದು ಮೊದಲನೇ ಒಂದು ಕೃತಿ ಆರಾತಕ್ಷತೆ ಮತ್ತು ಇತರ ಪ್ರಬಂಧಗಳು, ನಾನೇಕೆ ಕೊರೆಯುತ್ತೇನೆ, ಇತರ ಪ್ರಬಂಧಗಳು, ಚಂದು ಮಿತ್ರ, ಕನ್ನಡದ ಮೇಘದೂತ, ಮಹಾಭಾರತ ಪಾತ್ರ ಸಂಗತಿಗಳು, ವಚನಕಾರರು ಮತ್ತು ಶಬ್ದಕಲ್ಪ, ಒಳನೋಟಗಳು, ಕವಿಗಳ ಬೆನ್ನೇರಿ, ಕೈಲಾಸ ಬದುಕು ಬರಹ ಇತ್ಯಾದಿ ಕೃತಿಗಳನ್ನು ರಚಿಸಿದ್ದಾರೆ. ಇವರು ಬರೆದಿರ್ತಕ್ಕಂಥ ಇಷ್ಟು ಕೃತಿಗಳು ಪ್ರಮುಖವಾದಂಥ ಒಂದು ಕೃತಿಗಳಾಗಿದ್ದಾವೆ. ಇನ್ನು ಇವರಿಗೆ ಬಂದಿರುವಂಥ ಒಂದು ಪ್ರಶಸ್ತಿಗಳನ್ನು ನೋಡೋದಾದರೆ ಇವರಿಗೆ ನವರತ್ನ ರಾಮ್ ಪ್ರಶಸ್ತಿ, ವರ್ಧಮಾನ ಪ್ರಶಸ್ತಿ, ಕಾವ್ಯಾನಂದ ಪುರಸ್ಕಾರ, ಗೋರೂರು ಸಾಹಿತ್ಯ ಪ್ರಶಸ್ತಿ ಹಾಗೂ ಧರ್ಮಶ್ರೀ ನಾಗರಾಜ ಪ್ರಶಸ್ತಿಗಳು ಸಂಧಿಸಿದವೆ. ಪ್ರಸ್ತುತ ಈ ಒಂದು ಪಾಠವನ್ನು ಏನು ಮಾಡಿದೆ ಅಂದರೆ ಅವರ ಒಂದು ಮಹಾಭಾರತ ವ್ಯಾಸ ಅಥವಾ ಪಾತ್ರ ಸಂಗತಿಗಳು ಪುಸ್ತಕದಿಂದ ಏನಾಗಿದೆ ಅಂದರೆ ಆಯ್ಕೆ ಮಾಡಿಕೊಳ್ಳಲಾಗಿದೆ. ಯಾವ ಗದ್ಯ? ಒಣ ಮರದ ಗಿಳಿ ಅಂತಕ್ಕಂಥ ಈ ಒಂದು ಗದ್ಯವನ್ನು. ಇನ್ನು ಅದೇ ರೀತಿಯಾಗಿ ಈ ಒಂದು ಗದ್ಯದಲ್ಲಿ ಬರ್ತಕ್ಕಂಥ ಪದಗಳ ಅರ್ಥವನ್ನು ತಿಳಿಯೋಣ ಬನ್ನಿ ಮಕ್ಕಳೇ. ನೆಕ್ಸ್ಟ್ ಇಲ್ಲಿ ಮೊದಲನೇ ಒಂದು ಪದ ಆಶ್ಚರ್ಯ ಅಂತಕ್ಕಂಥದ್ದು. ಮೊದಲನೇ ಪದ ಯಾವುದು? ಆಶ್ಚರ್ಯ. ಆಶ್ಚರ್ಯ ಅಂದರೆ ಇದು ತತ್ಸಮ ಪದ ಅಚ್ಚರಿ ಅಂತಕ್ಕಂಥದ್ದು ಅಥವಾ ಬೆರಗು ಅಂತ ಅರ್ಥ ಬರುತ್ತೆ. ಇನ್ನು ಕಳಕಳಿಸು. ಕಳಕಳಿಸು ಅಂದರೆ ಮನೋಹರ, ಪ್ರಕಾಶಿಸು ಒಳೆ ಅಂತ ಅರ್ಥ. ಇನ್ನು ಗಳಿಗೆ ಅಂದರೆ ತದ್ಭವ ಪದ ಇದು ಘಟಿಕ ಅಥವಾ 24 ನಿಮಿಷಗಳ ಕಾಲ. ಒಂದು ಗಳಿಗೆ ಅಂತ ಹೇಳ್ತೀವಲ್ವ, ಅದನ್ನೇ 24 ನಿಮಿಷಗಳ ಒಂದು ಕಾಲಕ್ಕೆ ನಾವು ಗಳಿಗೆ ಅಂತೇಳಿ ಕರಿತೀವಿ. ಇನ್ನು ದುರ್ಭರ ಅಂದರೆ ಧರಿಸಲಾಗದದ್ದು ಅಥವಾ ಹೊರಲಾಗದದ್ದು. ದುರ್ಭರ ಅಂದ್ರೇನು? ಮತ್ತೆ ಅದು ಪುನಃ ಬರದೇ ಇರ್ತಕ್ಕಂಥದ್ದು, ಯಥಾಸ್ಥಿತಿಗೆ ಬರದೇ ಇರ್ತಕ್ಕಂಥದ್ದು ಅಥವಾ ಹೊರಲಾಗದದ್ದು ಅಂತ ಅರ್ಥ ಬರುತ್ತೆ. ಇನ್ನು ನಂಜು ಅಂತಕ್ಕಂಥದ್ದು ಇಂಪಾರ್ಟೆಂಟು. ನಂಜು ಅಂದರೆ ಇಲ್ಲಿ ವಿಷ ಅಂತ ಅರ್ಥ. ಇನ್ನು ಪೊಟರೆ ಅಂದರೆ ಮರದೊಳಗಣ ಟೊಳ್ಳಾದ ಭಾಗ. ಅಂದರೆ ಮರದೊಳಗಡೆ ಏನಾಗಿರುತ್ತೆ ಅಂದರೆ ಟೊಳ್ಳಾಗಿರುತ್ತೆ, ಅದರೊಳಗಡೆ ಜಾಗ ಮಾಡ್ಕೊಂಡಿರ್ತವೆ ಪಕ್ಷಿಗಳು. ಅದೇ ಪೊಟರೆ, ಪೊಟರೆ ಅಂತೇಳಿ ಕರಿತೀವಿ. ಅಂದರೆ ಮರದೊಳಗಡೆ ಏನು ಟೊಳ್ಳಾದಂಥ ಒಂದು ಭಾಗ. ಇನ್ನು ಭೋಗ ಅಂದರೆ ಸುಖದ ಅನುಭವ. ಭೋಗ ಅಂದ್ರೇನು? ಸುಖದ ಅನುಭವ. ಇನ್ನು ಲೋಕವರ್ತನೆ ಅಂದರೆ ಲೋಕದ ಜನರ ನಡವಳಿಕೆ. ಇನ್ನು ಸಂತೋಷ ಅಂದರೆ ಇದು ಸಂತಸ ಅಂತ ಅರ್ಥ ಬರುತ್ತೆ ತದ್ಭವ ಪದ. ಇನ್ನು ಸಿರಿ ಅಂದರೆ ಶ್ರೀ ಅಂತಕ್ಕಂಥ ಅರ್ಥ ಬರುತ್ತೆ. ಇದು ಸಂಪತ್ತು ಅಂತಕ್ಕಂಥದ್ದು. ಶ್ರೀ ಅಂತಕ್ಕಂಥದ್ದು ತದ್ಭವ ಪದ, ಶ್ರೀ ಅಂತಕ್ಕಂಥದ್ದು ತತ್ಸಮ. ಇಲ್ಲಿ ಇದರ ಒಂದು ಅರ್ಥ ಬಂದ್ಬಿಟ್ಟು ಸಂಪತ್ತು ಅಂತಕ್ಕಂಥದ್ದು. ಇನ್ನು ಆಶ್ರಯ. ಆಶ್ರಯ ಅಂದರೆ ಆಸರೆ, ಇದು ತತ್ಸಮ ತದ್ಭವ ಪದ. ಆಶ್ರಯ ಮೀನ್ಸ್ ಅವಲಂಬನೆ ಅಂತಕ್ಕಂಥದ್ದು. ಇನ್ನು ಕೃತಜ್ಞ. ಕೃತಜ್ಞ ಅಂದರೆ ಉಪಕಾರ ಸ್ಮರಣೆ ಇಲ್ಲದಂಥವರು, ಇಲ್ಲದವನು. ಕೃತಜ್ಞ ಅಂದರೆ ಏನಿಲ್ಲಿ? ಉಪಕಾರ ಸ್ಮರಣೆ ಇಲ್ಲದವನು. ಇನ್ನು ತತ್ವನಿಷ್ಠೆ ಅಂದರೆ ನಂಬಿದ ವಿಚಾರಗಳಿಗೆ. ತತ್ವನಿಷ್ಠೆ ಅಂದರೆ ಏನಿಲ್ಲಿ? ನಂಬಿರುವಂಥ ಒಂದು ವಿಚಾರಗಳಿಗೆ ಬದ್ಧನಾಗಿರುವುದು ಅಥವಾ ಶ್ರದ್ಧೆ ತೋರ್ತಕ್ಕಂಥದ್ದು, ನಂಬಿಕೆ ಇಟ್ಟಿರುವಂಥ ಒಂದು ಗಿಡ ಮರ ಪರಿಸರ ಪ್ರಾಣಿ ಪಕ್ಷಿಗಳಾಗಿರ್ಬೋದು ಅವುಗಳ ಮೇಲೆ. ಇನ್ನು ದುರದೃಷ್ಟ ಅಂದರೆ ಕೆಟ್ಟ ಅದೃಷ್ಟ.
ದುರದೃಷ್ಟ ಅಂದ್ರೇನು? ಕೆಟ್ಟ ಅಥವಾ ಅದೃಷ್ಟ ಅಂತಕ್ಕಂಥದ್ದು. ಇನ್ನು ಪರಹಿತಕಾಂಕ್ಷೆ. ಪರಹಿತಕಾಂಕ್ಷೆ ಅಂದರೆ ಇನ್ನೊಬ್ಬರ ಒಳಿತನ್ನು ಬಯಸು, ಅಂದರೆ ಇನ್ನೊಬ್ಬರಿಗೆ ಒಳ್ಳೆಯದನ್ನು ಏನು ಮಾಡಬೇಕು? ಬಯಸಬೇಕು. ಇನ್ನು ಬೀಗು ಅಂದರೆ ಉಬ್ಬು, ಹಿಗ್ಗು ಮತ್ತು ಸಂತೋಷ ಪಡುವ ಅಂತ ಅರ್ಥ. ಇನ್ನು ಮುದ ಅಂದರೆ ಹಿಗ್ಗು, ಆನಂದ ಅಂತ ಅರ್ಥ. ಇನ್ನು ವರ ಅಂದರೆ ಕೊಡುಗೆ. ಇನ್ನು ಸಮೃದ್ಧಿ ಅಂದರೆ ಸಂಪತ್ತು, ಏಳಿಗೆ ಅಂತ ಅರ್ಥ ಬರುತ್ತೆ. ಇಂದಿನ ತರಗತಿಯಲ್ಲಿ ನಾವು ಈ ಒಂದು ಗದ್ಯವನ್ನು ಗಟ್ಟಿ ವಾಚನ ಮಾಡಿ ಮುಂದಿನ ತರಗತಿಯಲ್ಲಿ ಇದರ ಒಂದು ವಿವರವನ್ನು ತಿಳಿಯೋಣ. ಬನ್ನಿ ವಿದ್ಯಾರ್ಥಿಗಳೇ. ಗದ್ಯ ಭಾಗ 1, ಒಣಮರದ ಗಿಳಿ, ಬರೆದವರು ಆರಾಮಿತ್ರ. ಕಾಶಿಯಲ್ಲಿ ಒಬ್ಬ ಬೇಡನಿದ್ದ. ಅವನು ಎಂದಿನಂತೆ ಬೇಟೆಯಾಡಲು ಹೊರಟ. ಪ್ರಾಣಿಗಳನ್ನು ಕೊಲ್ಲಲು ಅವನು ವಿಷ ಸವರಿದ ಬಾಣಗಳನ್ನು ಸಿದ್ಧ ಮಾಡಿಕೊಂಡಿರುತ್ತಿದ್ದ. ಈ ಬಾಣ ತಗುಲಿದ ಕೂಡಲೇ ಪ್ರಾಣಿಗಳು ನಂಜಾಗಿ ಸಾಯುತ್ತಿದ್ದವು. ಬೇಟೆಗಾರನು ಕಣ್ಣಿಗೆ ಬಿದ್ದ ಒಂದು ಜಿಂಕೆಯನ್ನು ಬೆನ್ನಟ್ಟಿದ. ಅದು ಬಾಣಕ್ಕೆ ಗುರಿಯಾಗುವಷ್ಟು ದೂರಕ್ಕೆ ಬಂದಾಗ ವಿಷಯುಕ್ತ ಬಾಣವನ್ನು ಎಳೆದು ಬಿಟ್ಟ. ಆದರೆ ಜಿಂಕೆ ಹಾರಿ ತಪ್ಪಿಸಿಕೊಂಡಿತು. ಆ ಬಾಣವು ಒಂದು ಮರಕ್ಕೆ ತಾಗಿತು. ವಿಷದ ಪ್ರಭಾವದಿಂದ ಆ ಮರ ಒಣಗಿ ನಿಂತಿತು. ಅದರ ಪುಷ್ಪ ಸಮೃದ್ಧಿ, ಫಲ ಸಮೃದ್ಧಿ, ಹಸಿರಿನ ಸಿರಿ ಎಲ್ಲವೂ ಮಾಯವಾದವು. ಅಲ್ಲಿ ಬಹುಕಾಲದಿಂದ ಒಂದು ಗಿಳಿ ವಾಸ ಮಾಡುತ್ತಿತ್ತು. ಮರ ಒಣಗಿ ನಿಂತರೂ ಗಿಳಿ ಆ ಮರದ ಪೊಟರೆಯನ್ನು ಬಿಟ್ಟು ಹೋಗಲಿಲ್ಲ. ಅಲ್ಲಿ ಸಂಚರಿಸುತ್ತಿದ್ದ ಇಂದ್ರ ಇದನ್ನು ನೋಡಿದ. ಅವನಿಗೆ ಆಶ್ಚರ್ಯವಾಯಿತು. ಗಿಳಿಯನ್ನು ಕರೆದು, ಇಂಥ ಒಣ ಮರದಲ್ಲಿ ಏಕೆ ವಾಸ ಮಾಡುತ್ತಿದ್ದೀಯಾ ಎಂದು ಕೇಳಿದ. ಆ ಮಾತಿಗೆ ಹೀಗೆ ಹೇಳಿತು, ಹಲವಾರು ವರ್ಷದಿಂದ ಈ ಮರ ನನಗೆ ಆಶ್ರಯ ಕೊಟ್ಟಿದೆ, ಹಣ್ಣು ಕೊಟ್ಟಿದೆ, ತನ್ನ ಹಸಿರು ಬಣ್ಣದಿಂದ ನನ್ನ ಮನಸ್ಸಿಗೆ ಮುದ ನೀಡಿದೆ, ನೆರಳು ನೀಡಿದೆ. ಆದರೆ ಈಗ ದುರದೃಷ್ಟದಿಂದ ಅದನ್ನು ರೋಗ ಬಡತನಗಳು ಕಿತ್ತು ತಿನ್ನುತ್ತಿವೆ. ಹಾಗೆಂದು ಈ ಸ್ಥಿತಿಯಲ್ಲಿ ನಾನು ಅದನ್ನು ಕೈಬಿಟ್ಟು ಬೇರೆ ಕಡೆ ಹೋಗಿ ಆ ಮರಕ್ಕೆ ಕೃತಜ್ಞನಾಗಲೇ? ನಾನು ಎಲ್ಲೋ ಹೋಗಿ ಆಹಾರವನ್ನು ಸಂಪಾದಿಸಿಕೊಂಡು ಬರುತ್ತೇನೆ. ಆದರೆ ವಾಸ ಮಾತ್ರ ಇಲ್ಲೇ. ಸುಖ ಸಂಪತ್ತಿನ ಕಾಲದಲ್ಲಿ ಜೊತೆಗಿದ್ದವರು ದುರ್ಬರ ಗಳಿಗೆಯಲ್ಲಿ ಕೂಡ ಅವರ ಜೊತೆಗೆ ಇದ್ದು ಉಪಕಾರ ಸ್ಮರಣೆ ಮಾಡಬೇಕು. ಅದಕ್ಕೂ ಒಳ್ಳೆಯ ದಿನ ಬರಲಿ ಎಂದು ಹಾರೈಸಬೇಕು. ಇದು ಇಂಪಾರ್ಟೆಂಟು ವಿದ್ಯಾರ್ಥಿಗಳೇ. ನೆಕ್ಸ್ಟ್, ಇಂದ್ರನಿಗೆ ತುಂಬ ಸಂತೋಷವಾಯಿತು. ಗಿಳಿಯ ನಡತೆ ಕೂಡ ಸಾಮಾನ್ಯವಾದ ಲೋಕವರ್ತನೆಗೆ ವಿರುದ್ಧವಾಗಿದೆ ಎಂದುಕೊಂಡ. ಈ ಗಿಳಿಯ ತತ್ವನಿಷ್ಠೆ ಮೆಚ್ಚಿಕೊಂಡ. ಮನುಷ್ಯ ಸಾರಿ, ಮನುಷ್ಯನ ಆದರ್ಶ ಬದುಕಿಗೆ ಈ ಸೂತ್ರ ಮಾದರಿಯಾಗಬಲ್ಲದು ಎಂದುಕೊಂಡ. ಹೀಗೆ ಪರಹಿತಾಕಾಂಕ್ಷಿಯಾಗಿರುವ ಗಿಳಿರಾಯನಿಗೆ ಏನಾದರೂ ವರವನ್ನು ಕೊಡಬೇಕು ಎಂದು ತೀರ್ಮಾನಿಸಿದ. ಆದರೆ ಶ್ರದ್ಧೆಯನ್ನು ಮೆಚ್ಚಿ ಏನಾದರೂ ವರವನ್ನು ಕೇಳು, ಕೊಡುತ್ತೇನೆ ಎಂದ. ಅದು ಎಂಥ ಜನ್ಮ ಬಯಸಿದ್ದರೂ, ಎಂಥ ಭೋಗವನ್ನು ಬಯಸಿದ್ದರೂ ಕೊಡಲು ಅವನು ಸಿದ್ಧನಾಗಿದ್ದ. ಆದರೆ ಆ ಗಿಳಿ ಕೇಳಿದ್ದು ಏನು ಗೊತ್ತೇ? ದೇವರಾಜ ವರವನ್ನು ಕೊಡುವ ಇಚ್ಛೆ ಇದ್ದರೆ ಈ ಮರಕ್ಕೆ ಮೊದಲಿನಂತೆ ಹಸಿರಿನಿಂದ ನಳನಳಿಸುವ, ಫಲಪುಷ್ಪ ಭಾರದಿಂದ ಬೀಗುವ, ನೆರಳು ಕೊಡುವ ವರವನ್ನು ದಯಪಾಲಿಸು. ಅದರ ಈಗಿನ ಅವಸ್ಥೆಯನ್ನು ನಾನು ನೋಡಲಾರೆ. ಇಂದಿನ ತರಗತಿಯಲ್ಲಿ ಈ ಗದ್ಯವನ್ನು ಗಟ್ಟಿ ವಾಚನ ಮಾಡಿದ್ದೇವೆ. ಮುಂದಿನ ತರಗತಿಯಲ್ಲಿ ಇದರ ಒಂದು ವಿವರಣೆಯನ್ನು ತಿಳಿದುಕೊಳ್ಳೋಣ ಮಕ್ಕಳೇ. ಧನ್ಯವಾದಗಳು.